ಉಚಿತ ಹೊಲಿಗೆ ಯಂತ್ರವನ್ನ ಕೊಡ್ತಾ ಇದ್ದಾರೆ ಪುರುಷ ಮತ್ತು ಮಹಿಳೆಯರಿಗೆ. ಅರ್ಜಿ ಸಲ್ಲಿಸೋದು ಹೇಗೂ, ನಿಜವಾಗ್ಲೂ ಹದಿನೈದು ಸಾವಿರ ರೂಪಾಯಿ ರಾಟಿ ಅಥವಾ ಸಿವಿಂಗ್ ಮಷೀನ್ ಅನ್ನ ಕೊಡ್ತಾರಾ ಅಂತ ಕೆಲವೊಂದಿಷ್ಟು ಜನರಿಗೆ ನಂಬಕ್ಕೂ ಆಗ್ಲಿಲ್ಲ. ಇದೆಲ್ಲ ಫೇಕ್ ಸುದ್ದಿ ಅಂತ ಕೂಡ ಹೇಳಿದ್ರು. ನಿಜವಾಗ್ಲೂ ಇದು ಫೇಕ್ ಅಲ್ಲ. ಕೇಂದ್ರ ಸರ್ಕಾರದಿಂದ ಹದಿನೈದು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಹೊಲಿಗೆ ಯಂತ್ರ ಕೊಡಲ್ಲ, ಹಣವನ್ನ ಕೊಡ್ತಾ ಇದ್ದಾರೆ, ನೀವು ತಗೋಬೋದಾಗಿರುತ್ತೆ. ಸೊ ಸಣ್ಣ ಪುಟ್ಟದಾಗಿ ಹೊಲಿಗೆ ಮಷೀನ್ ಅನ್ನ ಕಲ್ತಿದೀವಿ, ನಾವು ಕೂಡ ಬಟ್ಟೆ ಹೊಲಿತೀವಿ, ಅಂಗಡಿ ಇದೆ ಅನ್ನುವಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. That is Vishwakarma ಯೋಜನೆಯ ಅಡಿಯಲ್ಲಿ ಕೊಡ್ತಾ ಇರುವಂತದ್ದು. ಆಲ್ರೆಡಿ ಅಪ್ಲೈ ಮಾಡಿದೀವಿ ಮೇಡಮ್ ಅಂತ ಹೇಳೋರಿಗೆ ಸರ್ಟಿ ಏನೋ ಲೈಕ್ ಈಗ ತ್ರೀ status ಇದೆ ಅಲ್ವಾ, ನಿಮ್ status ಎಲ್ಲಿಗೆ ಬಂದಿದೆ ಅಂತ ನೋಡ್ಕೊಳ್ಳಿ. ಅದರ ಲಿಂಕ್ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. status ಎಲ್ಲ ಕಂಪ್ಲೀಟ್ ಆಗಿ ನಮ್ಗೆ ಸರ್ಟಿಫಿಕೇಟ್ ಮನೆಗೆ ಬಂದಿದೆ ಅಂದ್ರೆ ಬಂದಿರೋರು ಏನ್ ಮಾಡ್ಬೇಕು, ಸರ್ಟಿಫಿಕೇಟ್ ನ ಎಲ್ಲಿ ಕೊಡ್ಬೇಕು ಅಂತ ಕೂಡ ಹೇಳಿದೀನಿ. ಅದರ ವಿಡಿಯೋ ಲಿಂಕ್ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಶ್ವಕರ್ಮ ಹೊಸದಾಗಿ ನಾವು ಅಪ್ಲೈ ಮಾಡ್ಬೇಕು ಅಂದ್ರೆ ಇದಕ್ಕೆ ಎಂಡ್ ಡೇಟೇ ಇಲ್ಲ, ನೀವು ಕೂಡ ಅಪ್ಲೈ ಮಾಡಿ. ಸೊ ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ಸೈಬರ್ ಸೆಂಟರ್ಗೆ ಹೋದ್ರು ಕೂಡ ಇದನ್ನ ಮಾಡ್ಕೊಡ್ತಾರೆ. ವಿಶ್ವಕರ್ಮ ಯೋಜನೆ ಹದಿನೆಂಟು ವರ್ಷ ತುಂಬಿರ್ಬೇಕು, ಭಾರತದ ಪ್ರಜೆ ಆಗಿರ್ಬೇಕು, ಸರ್ಕಾರಿ ನೌಕರಿಯಲ್ಲಿ ಯಾರು ಇರಬಾರ್ದು. ಸೊ ನೀವು ಇದಕ್ಕೆ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ಒಂದು ವಾರ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಅಲ್ಲಿ ಪ್ರತಿದಿನ ಐನೂರು ರೂಪಾಯಿನ ಕೊಡ್ತಾರೆ. ನಂತರ ಹದಿನೈದು ಸಾವಿರ ವೌಚರ್ ಕೂಡ ಕೊಡ್ತಾರೆ. ನಂತರ ಮೂರ್ ಲಕ್ಷದವರೆಗೆ ಸಾಲ ಕೂಡ ಕಡಿಮೆ ಬಡ್ಡಿ ದರದಲ್ಲಿ. ಕೇವಲ ಬಟ್ಟೆ ಹೊಲಿಯೋರ್ಗೆ ಅಷ್ಟೇ ಅಲ್ಲ, ನೀವು ಕಾರ್ಪೆಂಟರ್ ಆಗಿದ್ರ, ಕುಶಲಕರ್ಮಿರು, ಚಮ್ಮಾರರು, ಮಡಿಕೆ ಮಾಡೋರು, ಸೊ ಸುಮಾರಷ್ಟು ರೀತಿಯಾದಂತಹ ಸ್ವಂತ ದುಡಿಮೆ ಮಾಡೋರಿಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಅಪ್ಲಿಕೇಶನ್ಸ್ ಅನ್ನ ಹಾಕೋದು ಮರಿಬೇಡಿ. ದಯವಿಟ್ಟು ಕೂಡ ವಿಶ್ವಕರ್ಮ ಯೋಜನೆಯ ಲಾಭವನ್ನ ನೀವು ಕೂಡ ಪಡ್ಕೊಳ್ಳಿ.